ನಮಸ್ಕಾರ ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ ನಿಮ್ಮ Pratibha Spoorthi Digital TV ಚಾನೆಲ್ಗೆ. ಇಂದು ನಾವು ಚರ್ಚೆ ಮಾಡಲು ಹೊರಟಿದ್ದೇವೆ ಪ್ರಪಂಚದ ಅತ್ಯಂತ ಪ್ರತಿಷ್ಠಿತ ಪ್ರಶಸ್ತಿಯಾದ ನೊಬೆಲ್ ಶಾಂತಿ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರ ಬಗ್ಗೆ. ಎರಡು ಸಾವಿರದ ಇಪ್ಪತ್ತೈದರ ಪ್ರತಿಷ್ಠಿತ ನೊಬೆಲ್ ಶಾಂತಿ ಪ್ರಶಸ್ತಿಯ ಘೋಷಣೆಯು ನಾರ್ವೆಯ ರಾಜಧಾನಿ ಓಸ್ಲೋದಲ್ಲಿ ನಡೆದ ತಕ್ಷಣವೇ ವಿಶ್ವ ಗಮನ ಸೆಳೆಯಿತು. ಈ ಬಾರಿ ಪ್ರಶಸ್ತಿಯನ್ನು ಸ್ವೀಕರಿಸಿದವರು ವೆನಿಜುವೆಲಾದ ಧೀರ ವಿರೋಧ ಪಕ್ಷದ ನಾಯಕಿ ಮರಿಯಾ ಕೊರಿನಾ ಮಚಾಡೋ. ಅವರ ಹೆಸರು ಘೋಷಣೆಯಾದ ಕ್ಷಣದಲ್ಲೇ ಜಗತ್ತಿನಾದ್ಯಂತ ರಾಜಕೀಯ ವಲಯದಲ್ಲಿ ಚರ್ಚೆ ಉಂಟಾಯಿತು. ನೊಬೆಲ್ ಸಮಿತಿ ನೀಡಿದ ಪ್ರಕಟಣೆಯ ಪ್ರಕಾರ ವೆನಿಜುವೆಲಾದ ಜನತೆಗೆ ಪ್ರಜಾಪ್ರಭುತ್ವದ ಸ್ವಾತಂತ್ರ್ಯ ಮತ್ತು ಮಾನವ ಹಕ್ಕುಗಳ ರಕ್ಷಣೆಯ ಹಾದಿಯಲ್ಲಿ ನಿರ್ಭಯ ಹೋರಾಟ ನಡೆಸಿದ ಧೈರ್ಯಶಾಲಿ ನಾಯಕಿ ಎಂಬ ಹಿನ್ನೆಲೆಯಲ್ಲಿ ಮಚಾಡೋ ಅವರ ಆಯ್ಕೆ ಮಾಡಲಾಗಿದೆ. ಈ ಪ್ರಶಸ್ತಿ ನೀಡುವ ಮೂಲಕ ನೊಬೆಲ್ ಸಮಿತಿ ಶಾಂತಿಯ ಅರ್ಥವನ್ನು ಕೇವಲ ಯುದ್ಧ ವಿರೋಧಿ ಚಟುವಟಿಕೆಯಲ್ಲದೆ ಜನಾಂಗದ ಸ್ವಾತಂತ್ರ್ಯಕ್ಕಾಗಿ ಹೋರಾಡುವ ಧ್ವನಿ ಎಂದು ಪರಿಗಣಿಸಿದೆ. ಮರಿಯಾ ಕೊರಿನಾ ಮಚಾಡೋ ಯಾರು? ಮರಿಯಾ ಕೊರಿನಾ ಮಚಾಡೋ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ವೆನಿಜುವೆಲಾದ ಕಾರಕಸ್ ನಗರದಲ್ಲಿ ಜನಿಸಿದರು. ಇಂಜಿನಿಯರಿಂಗ್ ಪದವಿ ಪಡೆದ ಅವರು ನಂತರ ಸಾರ್ವಜನಿಕ ನೀತಿ ಪಬ್ಲಿಕ್ ಪಾಲಿಸಿ ವಿಭಾಗದಲ್ಲಿ ಅಮೆರಿಕಾದ ಯೂನಿವರ್ಸಿಟಿ ಆಫ್ ಯೇಲ್ನಲ್ಲಿ ಪದವಿಯನ್ನು ಪಡೆದರು. ಆದರೆ ಅವರ ಜೀವನದ ಪಥವು ರಾಜಕೀಯ ಕ್ರಿಯಾಶೀಲತೆಯ ಕಡೆಗೆ ತಿರುಗಿತು. ಎರಡ್ ಸಾವಿರದ ಎರಡರಲ್ಲಿ ಅವರು ಸುಮೇಟೋ ಎಂಬ ನಾಗರಿಕ ಸಂಸ್ಥೆಯನ್ನು ಸ್ಥಾಪಿಸಿದರು. ಈ ಸಂಸ್ಥೆ ವೆನಿಜುವೆಲಾದ ಚುನಾವಣಾ ವ್ಯವಸ್ಥೆಯ ಪಾರದರ್ಶಕತೆಯನ್ನ ಉದ್ದೇಶಿಸಿಕೊಂಡಿತ್ತು. ಆ ಸಮಯದಲ್ಲಿ ರಾಷ್ಟ್ರಪತಿ ಹೂಗೋ ಚಾವೆಸ್ ವಿರುದ್ಧದ ಜನಾಭಿಪ್ರಾಯ ಸಂಗ್ರಹವನ್ನ ಆಯೋಜಿಸಿದ ಕಾರಣದಿಂದ ಮಚಾಡೋ ಅವರು ಸರ್ಕಾರದ ಕಣ್ಣಿಗೆ ಮಣ್ಣಾದರು. ಅದಾದ ಬಳಿಕವೂ ಅವರು ಹಿಂದಿರುಗಲಿಲ್ಲ. ಸರ್ಕಾರದಿಂದ ಬಂದ ಬೆದರಿಕೆಗಳು, ಬಂಧನದ ಪ್ರಯತ್ನಗಳು ಮತ್ತು ಹಿಂಸೆಯ ನಡುವೆಯೂ ಅವರು ಪ್ರಜಾಪ್ರಭುತ್ವದ ಧ್ವಜವನ್ನ ಎತ್ತಿಕೊಂಡು ಹೋರಾಟವನ್ನ ಮುಂದುವರಿಸಿ. ವೆನಿಜುವೆಲಾದ ರಾಜಕೀಯ ಹಿನ್ನೆಲೆ. ವೆನಿಜುವೆಲಾ ದಶಕಗಳಿಂದಲೂ ರಾಜಕೀಯ ಅಸ್ಥಿರತೆಯ ಕೇಂದ್ರವಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಹೂಗೋ ವಾಚೆಸ್ ಅಧಿಕಾರಕ್ಕೆ ಬಂದ ನಂತರ ದೇಶದಲ್ಲಿ ಸೋಷಿಯಲಿಸ್ಟ್ ರೆವಲ್ಯೂಷನ್ ಎಂಬ ಹೆಸರಿನಲ್ಲಿ ಸರ್ಕಾರವು ಮಾಧ್ಯಮ, ವಿರೋಧ ಪಕ್ಷಗಳು ಮತ್ತು ನಾಗರಿಕ ಸಂಸ್ಥೆಗಳ ಮೇಲೆ ನಿಯಂತ್ರಣ ಹೇರಿತ್ತು. ಎರಡ್ ಸಾವಿರದ ಹದಿಮೂರರಲ್ಲಿ ಚಾವೆಸ್ ನಿಧನರಾದ ನಂತರ ನಿಕೋಲಸ್ ಮಡುರೋ ಅಧಿಕಾರಕ್ಕೆ ಬಂದರು. ಆದರೆ ಅವರ ಆಡಳಿತ ಹೆಚ್ಚು ಕಠಿಣ, ನಿಯಂತ್ರಣಪರ ಮತ್ತು ಹಿಂಸಾತ್ಮಕವಾಗಿ ಮಾಡಲ್ಪಟ್ಟಿತು. ಅವರು ಚುನಾವಣಾ ಫಲಿತಾಂಶಗಳನ್ನು ತಮಾಷೆಗೊಳಿಸಿದರೆಂದು, ವಿರೋಧ ಪಕ್ಷದ ನಾಯಕರನ್ನ ಬಂಧಿಸಿದರೆಂದು ಅನೇಕ ಅಂತಾರಾಷ್ಟ್ರೀಯ ವರದಿಗಳು ಹೇಳುತ್ತವೆ. ಈ ಹಿನ್ನೆಲೆಯಲ್ಲಿ ಮಚಾಡೋ ಅವರು ಪ್ರಜಾಪ್ರಭುತ್ವ ಮತ್ತು ನಾಗರಿಕ ಸ್ವಾತಂತ್ರ್ಯಕ್ಕಾಗಿ ಹೋರಾಟದ ಪ್ರಮುಖ ಮುಖವಾಗಿ ಹೊರಹೊಮ್ಮಿದ್ದರು. ಮಚಾಡೋ ಅವರ ಹೋರಾಟ, ತ್ಯಾಗ ಮತ್ತು ಧೈರ್ಯ. ಮಚಾಡೋದವರು ತಮ್ಮ ರಾಜಕೀಯ ಹಾದಿಯಲ್ಲಿ ಅನೇಕ ಬಾರಿ ಬಂಧನದ ಭೀತಿಯನ್ನು ಎದುರಿಸಿದ್ದಾರೆ. ಈ ಸುದ್ದಿ ಹೊರಬಂದ ತಕ್ಷಣ ಮಡುರೋ ಸರ್ಕಾರವು ಅವರಿಗೆ ಹದಿನೈದು ವರ್ಷಗಳ ರಾಜಕೀಯ ನಿಷೇಧ ವಿಧಿಸಿತ್ತು. ಆದರೂ ಮಚಾಡೋ ಅವರು ಹೇಳಿದರು, ನನ್ನನ್ನು ತಡೆಯಬಹುದು, ಆದರೆ ನನ್ನ ಜನರ ಧ್ವನಿಯನ್ನ ಯಾರೂ ನಿಶಬ್ದಗೊಳಿಸಲಾರರು.
ಈ ನುಡಿಗಳು ಸಾವಿರಾರು ಯುವ ಜನರ ಹೃದಯದಲ್ಲಿ ಹೊಸ ಸ್ಫೂರ್ತಿಯನ್ನ ಹುಟ್ಟಿಸಿದವು. ನೊಬೆಲ್ ಸಮಿತಿಯ ಆಯ್ಕೆಯ ಕಾರಣಗಳು. ನಾರ್ವೇಜಿಯನ್ ನೊಬೆಲ್ ಸಮಿತಿಯ ಅಧ್ಯಕ್ಷ ಬರಿಟ್ ರಿಸ್ ಅಂಡರ್ಸನ್ ತಮ್ಮ ಪ್ರಕಟಣೆಯಲ್ಲಿ ಹೇಳಿದರು, ಮರಿಯಾ ಕೋರಿನಾ ಮಚಾಡೋ ಅವರು ಸ್ವತಂತ್ರ ಚುನಾವಣೆಗಳು, ಮಹಿಳಾ ನಾಯಕತ್ವ ಮತ್ತು ಪ್ರಜಾಪ್ರಭುತ್ವದ ಪುನರುತ್ಥಾನದ ಹೋರಾಟದಲ್ಲಿ ಪ್ರೇರಣೆಯ ಚಿಹ್ನೆಯಾಗಿದ್ದಾರೆ. ಅವರ ಧೈರ್ಯವು ವೆನಿಜುವೆಲಾದಲ್ಲಿ ಅಷ್ಟೇ ಅಲ್ಲ, ವಿಶ್ವದ ಎಲ್ಲ ದಮನಿತ ರಾಷ್ಟ್ರಗಳಿಗೂ ಶಾಂತಿಯ ಹೊಸ ಮಾರ್ಗವನ್ನು ತೋರಿಸುತ್ತದೆ. ನೊಬೆಲ್ ಪ್ರಶಸ್ತಿಯು ಕೇವಲ ಶಾಂತಿ ಎಂದರೆ ಯುದ್ಧ ವಿರೋಧವಲ್ಲ, ಅದು ನ್ಯಾಯ, ಸ್ವಾತಂತ್ರ್ಯ ಮತ್ತು ಧೈರ್ಯದ ಸಂಕೇತವೂ ಆಗಿರಬಹುದು ಎಂಬ ಸಂದೇಶ ನೀಡಿದೆ. ಈ ಆಯ್ಕೆಯು ವಿಶ್ವದ ರಾಜಕೀಯ ತತ್ವಶಾಸ್ತ್ರಕ್ಕೆ ಹೊಸ ದಾರಿಯನ್ನು ತೋರಿಸಿದೆ. ಟ್ರಂಪ್ನ ನಿರೀಕ್ಷೆ ಮತ್ತು ಫಲಿತಾಂಶ. ಈ ಬಾರಿ ನೊಬೆಲ್ ಪ್ರಶಸ್ತಿಗೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಹೆಸರು ಸಹ ಪ್ರಸ್ತಾಪಗೊಂಡಿತ್ತು. ಗಾಜಾ ಪ್ರದೇಶದಲ್ಲಿ ಮಧ್ಯಸ್ಥಿಕೆ ಪ್ರಯತ್ನ, ಕೆಲವು ಶಾಂತಿ ಒಪ್ಪಂದಗಳಿಗೆ ಅವರ ಪಾತ್ರ ಎಂಬ ಕಾರಣಗಳಿಂದ ಅವರು ಪ್ರಶಸ್ತಿಗೆ ಅಭ್ಯರ್ಥಿಗಳ ಪಟ್ಟಿಯಲ್ಲಿ ಇದ್ದರು. ಆದರೆ ಪ್ರಶಸ್ತಿ ಮಚಾಡೋದವರಿಗೆ ನೀಡಲ್ಪಟ್ಟ ಬಳಿಕ ಟ್ರಂಪ್ ಅಭಿಮಾನಿಗಳು ಅಸಮಾಧಾನ ವ್ಯಕ್ತಪಡಿಸಿದರು. ಆದರೂ ವಿಶ್ಲೇಷಕರು ಹೇಳುತ್ತಾರೆ, ನೊಬೆಲ್ ಪ್ರಶಸ್ತಿ ಅಂಕಿ ಅಂಶ ಅಥವಾ ರಾಜಕೀಯ ಬಲದಿಂದ ಅಲ್ಲ, ಮಾನವೀಯ ನಿಷ್ಠೆಯಿಂದ ನೀಡಲ್ಪಡುತ್ತವೆ. ಮಚಾಡೋ ಅವರು ಆ ನಿಷ್ಠೆಯ ಜೀವಂತ ಉದಾಹರಣೆ. ಅಂತಾರಾಷ್ಟ್ರೀಯ ಪ್ರತಿಕ್ರಿಯೆಗಳು. ಮಚಾಡೋದವರ ಪ್ರಶಸ್ತಿ ಪ್ರಕಟಣೆ ನಿರಂತರ ವಿಶ್ವದಾದ್ಯಂತ ಅಭಿನಂದನೆಯ ಅಲೆ ಹರಡಿತು. ಅಮೆರಿಕದ ಮಾಜಿ ಅಧ್ಯಕ್ಷ ಜೋ ಬೈಡೆನ್ ಟ್ವೀಟ್ ಮಾಡಿದರು, ಮರಿಯಾ ಕೋರಿನಾ ಮಚಾಡೋ ಅವರ ಧೈರ್ಯ ಮತ್ತು ನಿಷ್ಠೆ ಪ್ರಜಾಪ್ರಭುತ್ವದ ನಿಜವಾದ ಆತ್ಮವನ್ನ ಪ್ರತಿಬಿಂಬಿಸುತ್ತದೆ. ಲ್ಯಾಟಿನ್ ಅಮೆರಿಕಾ ದೇಶಗಳಲ್ಲಿ ಪ್ರತಿಭಟನೆಗಳು, ಹೋರಾಟಗಳು ನಡೆಯುತ್ತಿರುವ ಸಂದರ್ಭದಲ್ಲಿ ಈ ಪ್ರಶಸ್ತಿ ಜನರ ಧ್ವನಿಗೆ ಅಂತಾರಾಷ್ಟ್ರೀಯ ಬೆಂಬಲ ಎಂಬ ಸಂದೇಶ ನೀಡಿದೆ. ಪ್ರಶಸ್ತಿಯ ಭವಿಷ್ಯ ಪ್ರಭಾವ. ಈ ಪ್ರಶಸ್ತಿಯು ವೆನೆಜುವೆಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ ಮಹತ್ವದ ಬದಲಾವಣೆ ತರಬಹುದು ಎಂಬ ವಿಶ್ಲೇಷಕರು ಅಭಿಪ್ರಾಯಪಟ್ಟಿದ್ದಾರೆ. ಮಚಾಡೋದವರ ಹೋರಾಟಕ್ಕೆ ವಿಶ್ವದ ಗಮನ ತಿರುಗಿರುವುದರಿಂದ ಮಡುರೋ ಸರ್ಕಾರದ ಮೇಲೆ ಅಂತಾರಾಷ್ಟ್ರೀಯ ಒತ್ತಡ ಹೆಚ್ಚುವ ಸಾಧ್ಯತೆ ಇದೆ. ಅದೇ ಸಮಯದಲ್ಲಿ ವಿರೋಧ ಪಕ್ಷದ ಒಕ್ಕೂಟಗಳಿಗೆ ಹೊಸ ಶಕ್ತಿ ಮತ್ತು ವಿಶ್ವಾಸ ದೊರೆಯುತ್ತಿದೆ. ಮಹಿಳಾ ನಾಯಕತ್ವದ ಹೊಸ ಪ್ರಭಾವ. ಮರಿಯಾ ಕೊರಿನಾ ಮಚಾಡೋದವರ ಜೀವನವು ಕೇವಲ ರಾಜಕೀಯ ಹೋರಾಟವಲ್ಲ, ಅದು ಮಹಿಳಾ ಧೈರ್ಯ, ನಿಷ್ಠೆ ಮತ್ತು ಮಾನವೀಯತೆಗಳ ಕತೆ. ಅವರು ತಮ್ಮ ಭಾಷಣಗಳಲ್ಲಿ ಸದಾ ಒತ್ತಿ ಹೇಳಿದರು, ಒಬ್ಬ ಮಹಿಳೆ ತಮ್ಮ ನಾಡಿನ ನಿಷ್ಠೆಗೆ ಬದ್ಧರಾಗಿದ್ದರೆ ಯಾವ ದಂಡನೆಯೂ ಅವರ ಧ್ವನಿಯನ್ನು ನಿಶಬ್ದಗೊಳಿಸಲಾರದು. ಇಂದಿನ ವಿಶ್ವದಲ್ಲಿ ಮಹಿಳೆಯರು ಹೋರಾಟದ ಮುಂಚೂಣಿಯಲ್ಲಿ ನಿಲ್ಲುತ್ತಿರುವಾಗ ಮಚಾಡೋ ಅವರ ಸಾಧನೆ ಇತರ ರಾಷ್ಟ್ರಗಳ ಮಹಿಳಾ ನಾಯಕರಿಗೂ ಸ್ಫೂರ್ತಿಯಾಗಿದೆ. ಶಾಂತಿಯ ನೂತನ ವ್ಯಾಖ್ಯಾನ. ಎರಡ್ ಸಾವಿರದ ಇಪ್ಪತ್ತೈದರ ಪ್ರಶಸ್ತಿ ಒಂದು ಹೊಸ ದಿಕ್ಕನ್ನು ಸೂಚಿಸಿದೆ. ಹಳೆಯ ಕಾಲದಲ್ಲಿ ನೊಬೆಲ್ ಶಾಂತಿ ಪ್ರಶಸ್ತಿ ಯುದ್ಧ ವಿರೋಧಿ ಚಟುವಟಿಕೆಗಳು ಅಥವಾ ಒಪ್ಪಂದಗಳಿಗೆ ನೀಡಲಾಗುತ್ತಿತ್ತು. ಆದರೆ ಕಳೆದ ದಶಕಗಳಲ್ಲಿ ಇದು ಪ್ರಜಾಪ್ರಭುತ್ವಕ್ಕಾಗಿ ಹೋರಾಡುವ ಧೈರ್ಯಶಾಲಿಗಳಿಗೂ ನೀಡಲ್ಪಟ್ಟಿದೆ. ಪ್ರಶಸ್ತಿ ನೀಡಿದ ಪ್ರಸ್ತುತ ಪರಿಸ್ಥಿತಿ. ಮಚಾಡೋದವರು ಈಗ ಸುರಕ್ಷಿತ ಸ್ಥಳದಲ್ಲಿ ಇದ್ದರೂ ಸರ್ಕಾರದಿಂದ ಹಿಂಸೆ ಅಥವಾ ಬಂಧನದ ಅಪಾಯ ಇನ್ನೂ ಇದೆ. ಅವರು ಸಾರ್ವಜನಿಕವಾಗಿ ಹೇಳಿರುವಂತೆ, ನನ್ನ ಜೀವಕ್ಕಿಂತ ನನ್ನ ಜನರ ಭರವಸೆ ದೊಡ್ಡದು. ಶಾಂತಿಯು ಜನರ ಗೆಲುವಿನಿಂದ ಮಾತ್ರ ಸಾಧ್ಯ. ಪ್ರಶಸ್ತಿ ಸ್ವೀಕಾರ ಸಮಾರಂಭವು ಡಿಸೆಂಬರ್ ಹತ್ತು ಎರಡು ಸಾವಿರದ ಇಪ್ಪತ್ತರಂದು ನಾರ್ವೆ ಓಸ್ಲೋದಲ್ಲಿ ನಡೆದಿದೆ. ವಿಶ್ವಕ್ಕೆ ಸಂದೇಶ. ಮಚಾಡೋದವರ ಸಾಧನೆ ವಿಶ್ವದ ಜನಾಂಗಗಳಿಗೆ ಒಂದು ಸ್ಪಷ್ಟ ಸಂದೇಶ ನೀಡುತ್ತಿದೆ. ಶಾಂತಿ ಎಂದರೆ ನಿಶಬ್ದವಾಗಿರುವುದಲ್ಲ, ಸತ್ಯಕ್ಕಾಗಿ ಧೈರ್ಯವಾಗಿ ಧೈರ್ಯವಾಗಿ ಮಾತನಾಡುವುದು. ಅವರ ಹೋರಾಟ ಕೇವಲ ವೆನೆಜುವೆಲಾದ ರಾಷ್ಟ್ರಕ್ಕಾಗಿ ಅಲ್ಲ, ಅದು ಪ್ರಜಾಪ್ರಭುತ್ವಕ್ಕಾಗಿ ಹೋರಾಡುತ್ತಿರುವ ಎಲ್ಲ ರಾಷ್ಟ್ರಗಳಿಗೂ ಪ್ರೇರಣೆ. ಈ ಪ್ರಶಸ್ತಿ ಈಗ ಒಂದು ರಾಷ್ಟ್ರದ ಗಡಿ ದಾಟಿ ಮಾನವೀಯ ಹಕ್ಕುಗಳ ವಿಶ್ವದ ಕಾವಲಿಗೆಯಾಗಿ ಪರಿಣಮಿಸಿದೆ. ಶಾಂತಿಯ ಹೊಸ ಅರ್ಥ. ಎರಡು ಸಾವಿರದ ಇಪ್ಪತ್ತೈದರ ನೊಬೆಲ್ ಶಾಂತಿ ಪ್ರಶಸ್ತಿ ವಿಶ್ವದ ರಾಜಕೀಯದಲ್ಲಿ ಹೊಸ ಅಧ್ಯಾಯ ತೆರೆದಿದೆ. ಮರಿಯಾ ಕೊರಿನಾ ಮಚಾಡೋದವರ ಧೈರ್ಯವರ ಧೈರ್ಯ ಮತ್ತು ನಂಬಿಕೆ ಶಾಂತಿಯು ಕೇವಲ ಶಸ್ತ್ರ ವಿರೋಧವಲ್ಲ, ನ್ಯಾಯದ ಪರ ಹೋರಾಟವೂ ಆಗಿದೆ ಎಂಬ ನಿಜವಾದ ಅರ್ಥವನ್ನು ತೋರಿಸಿದೆ. ಅವರು ನೀಡಿದ ಸಂದೇಶ ಸರಳವಾಗಿದ್ದರೂ ಪ್ರಭಾವಶಾಲಿಯಾಗಿದೆ. ನಾವು ಶಾಂತಿಯ ಹಾದಿಯಲ್ಲಿ ನಡೆಯುತ್ತಿದ್ದೇನೆ, ಆದರೆ ಈ ಈ ಹಾದಿಯಲ್ಲೇ ನನ್ನ ರಾಷ್ಟ್ರದ ಸ್ವಾತಂತ್ರ್ಯ ಕೂಡ ಅಡಗಿದೆ. ವೆನೆಜುವೆಲಾದ ಒಂದು ಮಹಿಳೆಯ ಧ್ವನಿಯಲ್ಲಿ ಆರಂಭವಾದ ಹೋರಾಟ ಇಂದು ವಿಶ್ವದ ಶಾಂತಿಯ ಮೆರವಣಿಗೆಯಾಗಿದೆ. ಅವರ ಧೈರ್ಯ, ನಿಷ್ಠೆ ಮತ್ತು ತ್ಯಾಗಗಳು ಮುಂದಿನ ಪೀಳಿಗೆಯ ಶಾಂತಿಯ ಪಾಠ ಪುಸ್ತಕವಾಗಲಿವೆ. ಸ್ನೇಹಿತರೆ, ನೀವು ನೋಡಿದ ವಿಡಿಯೋ ಎರಡು ಸಾವಿರದ ಇಪ್ಪತ್ತೈದರ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನು ಗೆದ್ದ ಮಾರಿಯಾ ಕೊರಿನಾ ಮಾಚಾಡೋ ಅವರ ಪ್ರೇರಣಾದಾಯಕ ಕತೆ. ಇಂತಹ ಮಾಹಿತಿ ಪೂರ್ಣ ಹಾಗೂ ಪ್ರೇರಣಾದಾಯಕ ವಿಷಯಗಳನ್ನು ಪ್ರತಿದಿನ ಪಡೆಯಲು ನಮ್ಮ Pratibha Spoorthi Digital T V ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಹೊಸ ವಿಡಿಯೋ ಬಂದಾಗ ತಕ್ಷಣ ನಿಮಗೆ ತಿಳಿಯುತ್ತದೆ. ನಿಮ್ಮ ಪ್ರೋತ್ಸಾಹವೇ ನಮ್ಮ ಶಕ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.